ಮಾಜಿ ಸಚಿವರ ಆಸ್ತಿ ವಿವರವನ್ನ ಕದಕಿದ ಜಾರಿ ನಿರ್ದೇಶನಾಲಯ. ರಾಜ್ಯ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಹಗರಣದ ಸಂಬಂಧ ತನಿಖೆಯನ್ನು ನಡೆಸ್ತಾ ಇರುವಂತಹ ಇಡಿ ಬಂಧಿತ ಮಾಜಿ ಸಚಿವ ನಾಗೇಂದ್ರ ಅವರ ಆದಾಯ ಮತ್ತು ಆಸ್ತಿ ವಿವರವನ್ನ ಜಾಲ ಆಡ್ತಾ ಇದೆ. 2023ರ ವಿಧಾನಸಭಾ ಚುನಾವಣಾ ಪೂರ್ವ ಅಫಿಡವಿಟ್ನಲ್ಲಿ ನಾಗೇಂದ್ರ ಘೋಷಿಸಿದ್ದ ಆಸ್ತಿ ವಿವರ ಮತ್ತು ಅವರ ಆದಾಯ, ಈಗಿನ ಆಸ್ತಿ ವಿವರವನ್ನ ಇಡಿ ಅಧಿಕಾರಿಗಳು ತಾಳೆ ಹಾಕಲು ಆರಂಭಿಸಿದ್ದಾರೆ. ಅಫಿಡವಿಟ್ನಲ್ಲಿ 17.20 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿಯನ್ನ ನಾಗೇಂದ್ರ ಘೋಷಿಸಿದ್ರು. ಅವರ ಬ್ಯಾಂಕ್ ಖಾತೆ, ವಿಮಾ ಪಾಲಿಸಿ ಹಾಗೆ ಖಾಸಗಿ ಕಂಪನಿಯಲ್ಲಿ ಹೂಡಿಕೆ, ವಾಹನ, ಚಿನ್ನಾಭರಣ ಸೇರಿ 12.35 ಕೋಟಿ ಚರಾಚರ ಆಸ್ತಿಯನ್ನು ಉಲ್ಲೇಖಿಸಿದ್ದಾರೆ. ಇನ್ನು ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ತಾಲೂಕಿನ ಉಪ್ಪರ ಹೊಸಹಳ್ಳಿ ಗ್ರಾಮದ 4 ಎಕರೆ 25 ಗುಂಟೆ ಜಮೀನು, ಬಳ್ಳಾರಿಯಲ್ಲಿ ನೆಹರು ಕಾಲೋನಿ, ಬೆಂಗಳೂರಿನ HSR ಲೇಔಟ್ನಲ್ಲಿ ಫ್ಲಾಟ್, ಹಾಗೆ ನ್ಯೂ BL ರಸ್ತೆಯಲ್ಲಿ ಫ್ಲಾಟ್ ಸೇರಿ 4.88 ಕೋಟಿ ಮೌಲ್ಯದ ಸ್ಥಿರಾಸ್ತಿ ಇರುವುದಾಗಿ ಮಾಹಿತಿ ನೀಡಿದ್ದಾರೆ. ಈ ದಾಖಲೆಗಳ ಪ್ರಕಾರ ಆಸ್ತಿಯ ವಿವರ, ಆದಾಯದ ಮೂಲಗಳನ್ನು ಹಿಂದಿನ ಅವರ ಘೋಷಿತ ಆಸ್ತಿಯ ವಿವರದೊಂದಿಗೆ ಇಡಿ ಅಧಿಕಾರಿಗಳು ತಾಳೆ ಹಾಕ್ತಾ ಇದ್ದಾರೆ. ತನಿಖೆಯ ವೇಳೆ ವ್ಯತ್ಯಾಸ ಕಂಡುಬಂದಲ್ಲಿ ನಾಗೇಂದ್ರಗೆ ಇನ್ನಷ್ಟು ಸಂಕಷ್ಟ ಎದುರಾಗಲಿದೆ ಎನ್ನುವುದು ತಿಳಿದು ಬಂದಿದೆ. ಇದರೊಂದಿಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ 95 ಕೋಟಿ ರೂಪಾಯಿ ದುರ್ಬಳಕೆ ಆಗಿರುವಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಸರ್ಕಾರದ ಹಣ ದುರ್ಬಳಕೆ ಮತ್ತು ಅಕ್ರಮ ವಹಿವಾಟಿನ ಆರೋಪದಲ್ಲಿ ನಷ್ಟದ ಮೊತ್ತವನ್ನು ಜಪ್ತಿ ಮಾಡುವ ಉದ್ದೇಶದಿಂದ ಇಡಿ ಅಧಿಕಾರಿಗಳು ನಾಗೇಂದ್ರ ಮತ್ತು ಇತರ ಆರೋಪಿಗಳ ಆಸ್ತಿಯನ್ನ ಅಗತ್ಯ ಬಿದ್ದರೆ ಜಪ್ತಿ ಮಾಡುವ ಸಾಧ್ಯತೆಗಳು ಇದೆ. ಇದರಿಂದ ಇಡಿ ಅಧಿಕಾರಿಗಳು ಮಾಜಿ ಸಚಿವರ ಆಸ್ತಿಯ ವಿವರವನ್ನ ಕೂಡ ಸಂಗ್ರಹಿಸ್ತಾ ಇದ್ದಾರೆ ಎನ್ನುವಂಥದ್ದು ಕೂಡ ತಿಳಿದು ಬಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.